11 to 12 thousand sales ಇತ್ತು. ಇದು ಲೆಕ್ಕ ಹಾಕಿ ಇನ್ನೆಷ್ಟು ಆಗ್ಬೋದು? ಇಷ್ಟು ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ ಕಾರ್ನ. ಸೇಮ್ ಇದ್ರ ಲುಕ್ಕಿಗೆ ಜನ ಫಿದಾ ಆಗಿಬಿಡ್ಬೇಕು. ಸ್ವಿಫ್ಟು ಫೇಶಿಯಾ ನೋಡ್ಬೋದು ಇಲ್ಲೇ, Swift fascia, Dzire fascia, 360 degree camera. ಹೀಗಾಗಿ ನಮಗೆ ಸನ್ ರೂಫು. ಪೆಟ್ರೋಲ್ ಇಂಜಿನೇ 24 ಇದೆ. CNG ಬಂದು 33 ಕ್ಲೈಮ್ ಇದೆ. ಇದು ಬಂದು 24 ಕ್ಲೈಮ್ ಇದೆ. ನಮಸ್ತೆ ಕರ್ನಾಟಕ, ನಾನು ಬಂದಿದ್ದೀನಿ ಮಾರುತಿ ಸುಜುಕಿ ಕಲ್ಯಾಣಿ ಮೋಟರ್ಸ್ಗೆ. ಸೊ ನಮ್ಮ ಮುಂದೆ ಇದೆ ಹೊಸ 2025 Maruti Suzuki Dzire. So face lifted ಮಾಡಲು, ಸಖತ್ ಚೇಂಜಸ್ ಇದೆ. ಸೊ ಒಂಥರ ಮೇಜರಾಗಿ ಚೇಂಜಸ್ ಅಂದರೆ ಫ್ರಂಟ್ ಗ್ರಿಲ್ಲು. ಸೊ ನಾವು ಫ್ರಂಟ್ ಗ್ರಿಲ್ ನೋಡ್ತಾ ಇದ್ದರೆ ನಮಗೆ piano black glass finish front grill ಬರುತ್ತೆ. ಆ್ಯಂಡ್ ಆಡಿ ಥರ ಹೆಡ್ಲೈಟ್ಸು, ಸೇಮ್ ಆಡಿ ಥರ ನೋಡೋ ಥರನೇ ಇರುತ್ತೆ. ಸೊ ಇಲ್ಲಿ ಲೋ ಬೀಮ್ ಬರುತ್ತೆ, ಇಲ್ಲಿ ಹೈ ಬೀಮ್ ಬರುತ್ತೆ. And halogen indicators, fog lamps and cuts and creases ಕೂಡ ಕ್ರೇಜಿಯಾಗಿ ಮಾಡಿದ್ದಾರೆ. ಫ್ರಂಟ್ ನೋಡಿದ್ರೆ ಸೇಮ್ ಆಡಿ ಫೀಲೇ, ಬಟ್ ಆಡಿ ಅಂದರೆ ನೋಡೋಕೆ ಮಾತ್ರ ಹೇಳ್ತಾ ಇರೋದು ನಾನು, ಸೇಮ್ ಆಡಿ ಥರನೇ ಇರುತ್ತೆ. ಆ್ಯಂಡ್ ಇನ್ನು ಫ್ರಂಟ್ಗೆ ಇಲ್ಲಿ ನಮಗೆ ಮ್ಯಾಟ್ ಫಿನಿಶ್ ಕೊಟ್ಟಿದ್ದಾರೆ, ಇಲ್ಲಿ ಗ್ಲಾಸ್ ಬ್ಲ್ಯಾಕ್ ಫಿನಿಶು. ಇದು ZXI top end ಮಾಡಲು. ಸೊ ಅದಕ್ಕೋಸ್ಕರ ಫುಲ್ ಪ್ರೀಮಿಯಮ್ ಕಾರ್ ಕಾಣೋದು ನಮಗೆ ಕಾರು. ಆ್ಯಂಡ್ ಹಳೆ ಡಿಸೈರಲ್ಲಿ, ಸ್ವಿಫ್ಟಲ್ಲಿ ನೀವು ನೋಡಿದ್ರೆ ಲೋಗೋ ಬಾಡಿಲೇ ಇರುತ್ತೆ. ಬಟ್ ಇದರಲ್ಲಿ ನಮಗೆ ಫ್ರಂಟ್ ಗ್ರಿಲ್ಲಲ್ಲಿ ಕ್ಯಾರಿ ಆನ್ ಮಾಡಿದ್ದಾರೆ ಲೋಗೋನ. ಸೊ ಮೇಯ್ನಾಗಿ front parking camera, 360 degree camera ಬರುತ್ತೆ ಗುರು. Parking camera 360 degree, ultimate ಅಂತಲೇ ಹೇಳ್ಬೋದು. ಸೊ ಮಿರರ್ಸಲ್ಲಿ one of the best in the segment, first in the segment. And ಇನ್ನು ಸೈಡಲ್ಲಿ ನಾವು ನೋಡೋಕೆ ಹೋದರೆ, ಡಿಸಪಾಯಿಂಟ್ಮೆಂಟ್ ಪಾರ್ಟ್ ಬಂದು ಟಾಪ್ ಎಂಡ್ ಮಾಡಲಲ್ಲೂ ನಮಗೆ 16 ಇಂಚ್ ಅಲಾಯ್ ವೀಲ್ಸ್ ಬರೋದಿಲ್ಲ, 15 ಇಂಚೆ ಹೈಯೆಸ್ಟ್ ಇದು. ಸೊ 15 ಇಂಚ್ ಅಲಾಯ್ ವೀಲ್ಸ್ ಬರುತ್ತೆ, diamond cut alloys, front disc and ground clearance ಕೂಡ ಬೇಜಾನ್ ಇದೆ. ಸೊ ಅದೆಲ್ಲದಕ್ಕಿಂತ ಮೇಯ್ನು ಗ್ಲೋಬಲ್ ಎನ್ಕ್ಯಾಪು 5 ಸ್ಟಾರ್ ರೇಟಿಂಗು. ಸೊ ಅದೇ ಒಂದು ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಸೊ ಕೆಲವು ಕಾರ್ಸ್ಗಳು, ಮಾರುತಿ ಕಾರ್ಸ್ಗಳು 5 ಸ್ಟಾರ್ ಇರಲಿಲ್ಲ. ಸೊ ಅದಕ್ಕೋಸ್ಕರ 5 star global NCAP rating, six air bag standard and electric adjustable ORVMs and indicators, 360 degree camera, major major update. And front ನಮಗೆ ರಿಕ್ವೆಸ್ಟ್ ಸೆನ್ಸರ್ ಬರುತ್ತೆ. ಸೊ ನಾರ್ಮಲ್ ಬೇಸಿಕಲಿ ಕೀ ಲಾಕ್ ಎಂಟ್ರಿನೇ ಬರುತ್ತೆ. ಆ್ಯಂಡ್ ಇಲ್ಲಿದೆ ನೋಡಿ ಸನ್ ರೂಫು. ಸೊ ಇದು ಕೂಡ ಬೆಸ್ಟ್ ಇನ್ the segment ಅಂತಲೇ ಹೇಳ್ಬೋದು. ಸನ್ ರೂಫ್ ಬರುತ್ತೆ, ಅದೇನು ದೊಡ್ಡದಲ್ಲ, ನಾರ್ಮಲ್ ಒಂದು ಚಿಂಟು ಮಿಂಟು sun roof and shark fin antenna. So basically normal antenna ಬರುತ್ತೆ, ಇದರಲ್ಲಿ ನಮಗೆ ಶಾರ್ಕ್ ಫಿನ್ ಆ್ಯಂಟೆನಾ. ಆ್ಯಂಡ್ ಅದೇ ಆವಾಗಲೇ ಹೇಳ್ದಂಗೆ 15 ಇಂಚ್ ಅಲಾಯ್ ವೀಲ್ಸ್ ಒಂದೇ ನಮಗೆ ಕಮ್ಮಿ, 16 ಇಂಚ್ ಬೇಕಿತ್ತು. ಇಷ್ಟು ಸಕ್ಕದಾಗಿರೋ ಕಾರ್ಗೆ, ಇಷ್ಟು ವೀಲ್ ಬೇಸ್ ಇರೋ ಕಾರ್, ಸೆಡನ್ನು ಸಕ್ಕದಾಗಿ ಕಾಣುತ್ತೆ ಕಾರು ಸೈಡಿಂದ. ಆ್ಯಂಡ್ ಕಲರೇ ನನಗೆ ಸಕ್ಕತ್ತು ಇಷ್ಟ ಆಗಿದ್ದು ಬಂದು ಕಲರು ಸೂಪರಾಗಿದೆ. ಆ್ಯಂಡ್ ಇಲ್ಲಿ ಫಿಂಗರ್ ಪ್ರಿಂಟು, ಹೊಸ ಕಾರ್ಗಳೆಲ್ಲ ಅದೆಲ್ಲ ನಾರ್ಮಲು ಫಿಂಗರ್ ಪ್ರಿಂಟ್ಸ್ ಬೀಳುತ್ತೆ. ಇನ್ನು ರಿಯರ್ ನೋಡೋಕೆ ಹೋದರೆ, ಸೊ ನನಗೆ ರಿಯರು ಟೈಲ್ ಲ್ಯಾಂಪ್ಸ್ ನೋಡಿದ್ರೆ ನಂಗೆ ಜ್ಞಾಪನ ಬರೋದೇ ವಿರ್ಟಸು. ಸೊ ಸೇಮ್ ವಿರ್ಟಸ್ ಥರನೇ ಇದೆ ಟೈಲ್ ಲ್ಯಾಂಪ್ ಇದು.
LED tail lamps ಬರುತ್ತೆ and halogen indicators, halogen reverse light and full four reverse parking sensors ಬರುತ್ತೆ. So reverse parking front and camera main 360 degree camera, ರಿಯರಲ್ಲೂ parking camera and full glass black finish. ಏನು ಕನೆಕ್ಟೆಡ್ ಟೈಲ್ ಲ್ಯಾಂಪ್ಸ್ ಅಂತ ಏನು ಕ್ಯಾರಿ ಮಾಡಿಲ್ಲ, ಫ್ರಾಂಕ್ಸ್ ಆಗಲಿ ಬೇರೆ ಥರ. ಬಟ್ ಇದು ನಮಗೆ ಇಲ್ಲೇ ಒಂದು ಸಣ್ಣ tail lamp, LED tail lamps, ಅದರಲ್ಲೂ ಕೂಡ ಗ್ಲಾಸ್ ಬ್ಲ್ಯಾಕ್ ಫಿನಿಶ್ ನೋಡೋಕೆ ಸಕ್ಕತ್ತಾಗಿದೆ. And lip spoiler, so better aerodynamics and better economics ಅಂತಲೇ ಹೇಳ್ಬೋದು. ಆ್ಯಂಡ್ ರಿಯರ್ ಡಿಫಾಗರು, ಸ್ವಿಫ್ಟಲ್ಲಿ ವೈಪರ್ಸ್ ಬರುತ್ತೆ, ಇದರಲ್ಲಿ ನಮಗೆ ವೈಪರ್ ಬರೋದಿಲ್ಲ. ರಿಯರ್ ಡಿಫಾಗರು, ಸೆಡನ್ ಅಲ್ವಾ, ಏನು ನೀರು ಇದಾಗುತ್ತೆ, ಸೊ ತೊಂದರೆ ಇಲ್ಲ. Shark fin antenna and 35 litres fuel capacity ಬರುತ್ತೆ. ಸೊ ಬೇಜಾನು ಎಕಾನಮಿ ಮಾತ್ರ ಕ್ರೇಜಿ ಆಗಿದೆ. 24 litre ARAI claim mileage and automatic ಇನ್ನೂ ಸ್ವಲ್ಪ ಜಾಸ್ತಿ ಇದ್ದೀರಾ. ಆ್ಯಂಡ್ CNG ಅದಕ್ಕಿಂತ ಜಾಸ್ತಿ, 35 litres fuel tank capacity. Side ಫೇಶನು ಸಖತ್ ಇಷ್ಟ ಆಯಿತು ನನಗೆ. ಸೈಡ್ ಫೇಶಿಯಿಂದ ನೋಡೋಕ್ಕೂ ಸ್ವಲ್ಪ ಇಲ್ಲಿಂದ ಮುಂದಕ್ಕೆ ನಮ್ಗೆ ಹಳೆ ಡಿಸೈರ್ ಥರನೇ ಅನಿಸುತ್ತೆ, ಬಟ್ ರಿಯರು ಡಿಫ್ರೆಂಟ್ ಆಗಿದೆ ಹೊಸ ಟೈಲ್ ಲ್ಯಾಂಪ್ ಜೊತೆ. ನಿಮಗೆ ಈಗಿನ ಟೈಮಲ್ಲಿ ಕಾಂಪಿಟೇಷನಲ್ಲಿ ಯಾವ್ಯಾವ ಥರ ಫೀಚರ್ಸ್ ಬೇಕು ಪ್ರತಿಯೊಂದು ಫೀಚರ್ಸು ಇದೆ. ಆ್ಯಂಡ್ 7 ಲಕ್ಷ, 7.5 ಲಕ್ಷದಿಂದ ಶುರುವಾಗಿ 11.75 ಲಕ್ಷ ಅಂದರೆ 11,96,000ವರೆಗೂ ಟಾಪ್ ಎಂಡ್ ಹೋಗುತ್ತೆ. ಸೊ ಇದು ಈಗ ಸದ್ಯಕ್ಕೆ ಮಾತ್ರ ವೈಟ್ ಬೋರ್ಡ್ ಮಾತ್ರ ಮಾಡ್ತಿರೋದು. ಎಲ್ಲೋ ಬೋರ್ಡ್ಗೆ ಏನಾದ್ರು ಕಾರ್ ಕ್ಯಾಬ್ ಥರ ಬಿಟ್ಟರೆ one of the best safety rating car yellow ಬೋರ್ಡ್ಸಲ್ಲಿ. So ಒಂಥರ ಗುಡ್ ಲುಕಿಂಗ್ ಕಾರು ಕ್ಯಾಬಿಗಳಿಗೆ. ಓಕೆ, ಆ್ಯಂಡ್ ಇನ್ನು ಬೂಟ್ ಸ್ಪೇಸು ನಮಗೆ 382 litres boot space ಬರುತ್ತೆ. That is more than enough sedan car. ಇನ್ನೊಂದು ಸ್ವಲ್ಪ ಜಾಸ್ತಿ ಇರಬೇಕಿತ್ತು, but no problem. 382 litres ಬೇಜಾನು. ಸ್ವಲ್ಪ ಎಕ್ಸ್ಪೋಸು ಸ್ವಲ್ಪ ಜಾಸ್ತಿ ಇದೆ ಅಲ್ಲಿ ಇಲ್ಲಿ, ನೋ ವರೀಸ್, ಕಾಸ್ಟ್ ಕಟ್ಟಿಂಗು ಅದೆಲ್ಲ. ಆ್ಯಂಡ್ ರಿಯರ್ ಟೈರ್ ಸೈಜು rim ಬರುತ್ತೆ, 1 inch smaller ಇರುತ್ತೆ, 14. ಸೊ ಇಲ್ಲೂ ಕೂಡ ಎಕ್ಸ್ಪೋಸ್ ಆಗಿದೆ. And reverse camera, logo, colour ಸಕ್ಕತ್ತು ಇಷ್ಟ ಆಯಿತು ನನಗೆ. ಆ್ಯಂಡ್ CNG ಬಂದಾಗ ಸ್ವಲ್ಪ ಏನಾದರೂ ಬೂಟ್ ಸ್ಪೇಸ್ ಕಮ್ಮಿ ಆಗ್ಬೋದು, ಸಿಲಿಂಡರ್ ಬರುತ್ತಲ್ಲ, ಸೊ ಅದಕ್ಕೋಸ್ಕರ. ಆ್ಯಂಡ್ ಸಕ್ಕತ್ತಾಗಿದೆ. ಇನ್ನು ಇಂಟೀರಿಯರ್ಸ್ ನೋಡೋಣ. ಸೊ ಫ್ರಂಟ್ ಡೋರು ವೈಡಾಗೆ ಓಪನ್ ಆಗ್ತಿದೆ. ಫ್ರಂಟ್ ಡೋರ್ ಕೂಡ ವೈಡ್ ಓಪನು, ಫ್ಯಾಬ್ರಿಕ್ ಅಪಾಲ್ಸ್ಟ್ರಿ. ನೀವು ಯಾವುದೇ ಟಾಪ್ ಎಂಡ್ ಮಾಡಲ್ ತೊಗೊಂಡ್ರು ಲೆದರ್ ಅಪಾಲ್ಸ್ಟ್ರಿ ಬರೋದಿಲ್ಲ, ಅದೊಂದು ಡಿಸ್ಅಡ್ವಾಂಟೇಜು. ಆ್ಯಂಡ್ ಡಿಸಪಾಯಿಂಟ್ಮೆಂಟ್ ಕೂಡ, ನೀವು 12 ಲ್ಯಾಕ್ಸ್ ಕೊಟ್ಬಿಟ್ಟು ಲೆದರ್ ಅಪಾಲ್ಸ್ಟ್ರಿ ಬರಲಿಲ್ಲ ಅಂದರೆ ಕಷ್ಟ. ಬಟ್ ಬೇರೆದಲ್ಲಿ ಯಾವ್ದು ರೀತಿ ನೋಡಿಲ್ಲ, ಬಟ್ ಲೆದರ್ ಅಪಾಲ್ಸ್ಟ್ರಿ ಜೊತೆ ಕೊಟ್ಟಿದ್ರೆ ಸಖತ್ ಪ್ರೀಮಿಯಮ್ ಆಗಿರೋದು car. And power windows controls, central locking, ORVM controls and the chrome finish door handles. Normal Swift ಅವಾಗಿಂದನೂ ಇದೇ ಕ್ಯಾರಿ ಮಾಡಿದ್ದಾರೆ. ಸೊ ಇದೊಂಥರ ಸ್ವಿಫ್ಟ್ ಸಿಗ್ನೇಚರ್ ಅಂತ ಲಾಕು. ಆ್ಯಂಡ್ ಫ್ರಂಟ್ ಬಾಟ್ಲ್ ಹೋಲ್ಡ್ರು, ಇಲ್ಲಿ ಮ್ಯಾಗ್ಝಿನ್ ಹೋಲ್ಡರು, ಇಲ್ಲೂ ಕೂಡ ಒಂದು ಸ್ಮಾಲ್ ಕಪ್ ಹೋಲ್ಡ್ರು, ಇಲ್ಲಿ cup holder. And two way adjust, three way adjustable seats ಬರುತ್ತೆ. So height, recline and front to back ಕೂಡ ಮಾಡ್ಬೋದು.
ಒಳಗಡೆ ನೋಡೋಣ ಈಗ. ಆ್ಯಂಡ್ ಒಳಗಡೆ ಇಲ್ಲಿ ಕೂಡ air inlets, air inlet controls ಇದೆ. And engine start stop button, rear view monitor system, traction control on off, engine start stop button, headlight leveller. And front ನಮಗೆ fuel lid open back and front bonnet open ಅಲ್ಲೇ ಮಾಡ್ಬೋದು. ನಾರ್ಮಲ್ ಎಲ್ಲ ಕಾರಲ್ಲಿ ಇರುತ್ತೆ. And steering wheel, so flat bottom steering wheel, typical Swift. ಇದೊಂದು ಲೆದರ್ ಫಿನಿಶ್ ಆಗಿದೆ steering wheel, flat bottom steering. ಇಲ್ಲೂ ಕೂಡ ಒಂದು ಗನ್ ಮೆಟಲ್ ಫಿನಿಶ್ ಅಂತ ಹೇಳ್ಬೋದು, ಕ್ರೋಮ್ ಅಲ್ಲ, gun metal finish. Normal dials and cruise control settings. And ಇಲ್ಲಿ ನಮಗೆ media controls, mute and call cut off, voice assistant. ಮೇಯ್ನಾಗಿ ಸನ್ ರೂಫು ಗುರು, ಅಲ್ಟಿಮೇಟ್ ಅಂತ ಹೇಳ್ಬೋದು sun roof. And magazine holders, mirror ಬರೋದಿಲ್ಲ. ಆ್ಯಂಡ್ ಈ ಸೈಡ್ ಮಿರರ್ಸ್ ಬರುತ್ತೆ, ಟಿಕೆಟ್ ಹೋಲ್ಡ್ರುಗಳು. ಆ್ಯಂಡ್ ಇಲ್ಲಿ ನಮಗೆ sun roof on off button and lights placement and 9 inch infotainment system, Android Auto, Apple CarPlay and wireless charging pad, USB A charging socket. ಇಲ್ಲೂ ಕೂಡ normal charging outlet. So 5 speed gear box and hand brake ಕೂಡ ಮ್ಯಾನ್ಯುಲಿ. ಇಲ್ಲೂ ಕೂಡ ಎರಡು ಕಪ್ ಹೋಲ್ಡರ್ಸ್ ಬರುತ್ತೆ. ಸೊ ಒಂಥರ ಒಳ್ಳೆ ಫಿನಿಶ್ ಅಂತಲೇ ಹೇಳ್ಬೋದು. ಸೇಮ್ ಸ್ವಿಫ್ಟು ಏನು ಬರುತ್ತೆ, ನಾರ್ಮಲ್ ಸ್ವಿಫ್ಟ್ ಏನು ಬರುತ್ತೆ, ಸೇಮ್ ಅದೇ ಥರ ಇದೆ. ಆ್ಯಂಡ್ ಇಲ್ಲಿ wooden finish, hazard warning, hazard light switch ಬರುತ್ತೆ ಇಲ್ಲಿ. ಸಕ್ಕತ್ತಾಗಿದೆ. ಒಂದು ಸ್ವಲ್ಪ ಪ್ಲಾಸ್ಟಿಕ್ ಕ್ವಾಲಿಟಿ ಕೂಡ ಚೆನ್ನಾಗಿ ಅನಿಸ್ತಿದೆ. 5 ಸ್ಟಾರ್ ಕೊಟ್ಟಿರೋದ್ರಿಂದ ಎಲ್ಲ ಗಟ್ಟಿಮುಟ್ಟಾಗಿದೆ ಅಂತಲೇ ಹೇಳ್ಬೋದು. ಸೊ ಗೇರ್ ನಾಬ್ ಕೂಡ ಫ್ಲ್ಯಾಟ್ ಚೆನ್ನಾಗಿ ಕಾಣಿಸುತ್ತೆ. And AC controls, automatic climate control, dual zone control ಪ್ರತಿಯೊಂದು ಕೂಡ ಇದೆ. ಆ್ಯಂಡ್ ಅದೇ ವುಡನ್ ಫಿನಿಶು, ಹಾಗೆ ಹೇಳ್ದಂಗೆ ಎಷ್ಟು ಕಲರ್ ಇದೆ ಅಂದರೆ cream, black, wooden finish, silver ಎಲ್ಲ ಕಲರ್ ತುಂಬಿಸಿಟ್ಬಿಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನಮಗೆ ಕೂಲಿಂಗ್ ಫಂಕ್ಷನ್ ಬರೋದಿಲ್ವಾ? ಓಕೆ, ಕೂಲಿಂಗ್ ಫಂಕ್ಷನ್ ಇಲ್ಲ ನಮಗೆ. ಜಸ್ಟ್ ನಾರ್ಮಲ್ ಒಂದು ಡ್ಯಾಶ್ ಬೋರ್ಡ್ ಅಷ್ಟೇ, ಕೂಲಿಂಗ್ ಫಂಕ್ಷನ್ ಇಲ್ಲ. ಸೊ ಡೀಸೆಂಟ್ ಇಂಟೀರಿಯರ್ಸ್ ಅಂತಲೇ ಹೇಳ್ಬೋದು. ನೋಡೋಕೆ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಡೋರ್ ತರ್ಡು ಫೋಕ್ಸ್ ವ್ಯಾಗನ್ ಅಷ್ಟಿಲ್ಲ ಅಂದ್ರೂ ಡೋರ್ ತರ್ಡು ಚೆನ್ನಾಗಿದೆ. ಆ್ಯಂಡ್ ರಿಯರ್ ಸೆಕ್ಷನ್ ನೋಡೋಣ. ಸೇಮ್ ರಿಯರು. ಇಲ್ಲಿ ನಮಗೆ ಸಾಫ್ಟ್ ಟಚ್ ಬರೋದಿಲ್ಲ, ಫ್ರಂಟಲ್ಲಿ ಫ್ಯಾಬ್ರಿಕ್ ಬರುತ್ತೆ. ಇಲ್ಲಿ ಕಪ್ ಹೋಲ್ಡರ್ಸು, ಇಲ್ಲೂ ಕೂಡ cup holder, power windows controls, lock and unlock button. So ಇನ್ನೊಂದೇನೆಂದರೆ full ನನ್ನ ಡ್ರೈವಿಂಗ್ ಸೀಟಿಗೆ ಅಡ್ಜಸ್ಟ್ ಮಾಡಿದ್ದೀನಿ. ಎಷ್ಟು ಹಿಂದೆ ಆಗುತ್ತೆ ಅಷ್ಟು ಹಿಂದೆ ಮಾಡಿರೋದು. ಸೊ ನೀವು ನೋಡಿದ್ರೆ ಲೈಟ್ ಇದೆ, ಕವರ್ ಇದೆ ಅಲ್ವಾ, ಸೊ ಅದರಿಂದ ತೊಂದರೆ ಆಗುತ್ತೆ. ಡೀಸೆಂಟ್ ಆಗಿದೆ. ಇನ್ನೂ ಜಾಸ್ತಿ ಬರುತ್ತೆ ನಮಗೆ. ಇಲ್ಲಿ ನೋಡಿ, ಅದು ನಾರ್ಮಲ್ ಪೊಸಿಷನಲ್ಲಿದೆ, ಇದು ನನ್ನ ಪೊಸಿಷನಲ್ಲಿದೆ. ಸೊ ಏನು ಅಂತ ಅನ್ಕಂಫರ್ಟೇಬಲ್ ಆಗಿಲ್ಲ, ಟಚ್ ಆಗ್ತಿದೆ. ಬಟ್ ಸ್ಕೂಪ್ ಡೋರ್ ಸೀಸ್ ಬೇಕಿರೋದ್ರಿಂದ ಪರವಾಗಿಲ್ಲ.
ಮ್ಯಾನೇಜ್ ಮಾಡ್ಬೋದು ಅಂತ ಹೇಳ್ಬೋದು. ಆ್ಯಂಡ್ ಹೆಡ್ರೆಸ್ಟು ಕೂಡ ಬೇಜಾನಿದೆ, ಹೆಡ್ರೆಸ್ಟು ಬೇಜಾನಿದೆ. ಆ್ಯಂಡ್ ಇಲ್ಲಿ ನಾರ್ಮಲ್ ಸೆಟ್ಟಿಂಗ್ಸಲ್ಲಿ ನೀವು ನೋಡ್ಬೋದು, ಜಾಸ್ತಿ ಮುಂದೆ ಇದೆ ಇದು, ಬಟ್ ಸ್ಟಿಲ್ ಒಂದು ಸ್ವಲ್ಪ ಹಿಂದೆ ಹೇಳಿದ್ರು ಬೇಜಾನ್ ಲೆಗ್ ರೂಮು. ಅಂಡರ್ ಥೈ ಸಪೋರ್ಟ್ ಸ್ವಲ್ಪ ಲ್ಯಾಕಿಂಗ್ ಅನಿಸುತ್ತೆ. ನೀವು ನೋಡ್ಬೋದು, ಅಂಡರ್ ಥೈ ಸಪೋರ್ಟು ಸ್ವಲ್ಪ ಲ್ಯಾಕ್ ಇದೆ. ಅದೊಂದು ಬಿಟ್ಟರೆ ಹೆಡ್ರೂಮು ಬೇಜಾನ್ ಇದೆ. ಆ್ಯಂಡ್ ನಾರ್ಮಲ್ ಟಿಪಿಕಲ್ ಮಾರುತಿ ಡಿಸೈರ್ ಏನು ವೀಲ್ ಬೇಸ್ ಇತ್ತು, ಸೇಮ್ ಅದೇ. ರಿಯರ್ ನಮಗೆ AC vents ಇದೆ. ಆ್ಯಂಡ್ ಇಲ್ಲೂ ಕೂಡ ಕಂಟ್ರೋಲ್ಸು, ಇಲ್ಲೂ USB A C and USB A charging socket, mobile holder. ಇಲ್ಲೇನು ನಮಗೆ ಆಮ್ರೆಸ್ಟ್ ಏನು ಬರೋದಿಲ್ಲ. ಅಡ್ಜಸ್ಟಬಲ್ ಹೆಡ್ರೆಸ್ಟು. ಮಿಡಲ್ ಪ್ಯಾಸೆಂಜರ್ಗೆ ಹೆಡ್ರೆಸ್ಟ್ ಇಲ್ಲ. ಸೊ ಇಲ್ಲೂ ಕೂಡ ಒಂದು ಕಪ್ ಹೋಲ್ಡರ್ಸ್ ಆಮ್ರೆಸ್ಟ್ ಬರುತ್ತೆ. ಸೊ ಇದು ಕವರ್ ಹಾಕಿದೆ ಅಂದರೆ ಓಪನ್ ಮಾಡೋಕ್ಕಾಗಲ್ಲ. And ISOFIX child seat mounts, crazy, ಎಲ್ಲ ಸಖತ್ತಾಗಿ ಮಾಡಿದ್ದಾರೆ. ಆಲ್ಮೋಸ್ಟ್ ಇದು ನಾರ್ಮಲ್ ಡಿಸೈರೇನೆ 11 to 12 thousand sales ಇತ್ತು. ಇದು ಲೆಕ್ಕ ಹಾಕಿ ಇನ್ನೆಷ್ಟು ಆಗ್ಬೋದು, ಇಷ್ಟು ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ ಕಾರ್ನ. ಸೇಮ್ ಇದ್ರ ಲುಕ್ಕಿಗೆ ಜನ ಫಿದಾ ಆಗಿಬಿಡ್ಬೇಕು. ಸ್ವಿಫ್ಟು ಫೇಶಿಯಾ ನೋಡ್ಬೋದು ಇಲ್ಲೇ, ಸ್ವಿಫ್ಟ್ ಫೇಶಿಯಾ, ಡಿಸೈರ್ ಫೇಶಿಯಾ, ಬೇಜಾನ್ ಡಿಫ್ರೆನ್ಸ್ ಇದೆ. ಸ್ವಿಫ್ಟು, ಸ್ವಿಫ್ಟ್ ಇದು ಆ್ಯಂಡ್ ಡಿಸೈರು. ಇನ್ನು ಇಂಜಿನ್ ಆಪ್ಷನ್ ನೋಡೋಣ ನಾವು. ಒಂದೇ engine option, petrol, K to Z12 engine option. Engine capacity ಬಂದು 11,997 cc, 69 PS ಬರುತ್ತೆ. ಇದು CNG ಇದಾದ್ರಿಂದ ನಾರ್ಮಲ್ ನಮಗೆ 80 PS ಬರುತ್ತೆ. And 101 newton meter of torque. And transmission ನಮಗೆ automatic and manual, 5 speed. Overall length ನೀವು ನೋಡ್ಬೋದು, 3995. Overall width 1735 mm, overall height 1525. So fuel tank capacity ಬಂದು 37 litres, CNG capacity ಬಂದು 55 litres. ಒಳ್ಳೆ ವೀಲ್ ಬೇಸ್ ಇರೋ ಕಾರ್ ಅಂತಲೇ ಹೇಳ್ಬೋದು. 2450 wheel base, almost ಒಂದು ನಾರ್ಮಲ್ ಸ್ವಿಫ್ಟ್ ಎಷ್ಟಿತ್ತು ಅಷ್ಟೇ ಇದೆ. ಆ್ಯಂಡ್ ಇಲ್ಲೂ ಕೂಡ ನಿಮ್ಗೆ ಅಬ್ಸರ್ವ್ ಮಾಡಿದ್ರೆ ಇನ್ ಡೀಟೇಲ್ ಆಗಿ ಕಟ್ಸ್ ಆ್ಯಂಡ್ ಕ್ರೀಸಸ್ಸು, ಅದೆಲ್ಲ ಎಷ್ಟು ಇಂಪಾರ್ಟೆಂಟ್ ಅಂದರೆ ಎಕಾನಮಿಗಳಿಗೆ ಸಖತ್ ಕೆಲಸ ಮಾಡುತ್ತೆ ಕಟ್ಸ್ ಆ್ಯಂಡ್ ಕ್ರೀಸಸ್ಸು. ಆ್ಯಂಡ್ ಇಲ್ಲಿ ನಮಗೆ ಹಾರನ್ ಎಕ್ಸ್ಪೋಸ್ ಆಗ್ತಿದೆ, ಡ್ಯೂಯಲ್ ಹಾರನ್ನು, 360 degree camera. ಇನ್ನು ನಾರ್ಮಲಾಗಿ ಏನೇನು ನಾವು ESP, EBD, traction control, hill hold ಅದೆಲ್ಲ ರೆಗ್ಯುಲರ್ ಆಗಿ ಇದ್ದೇ ಇರುತ್ತೆ. ಸಿಕ್ಸ್ ಏರ್ ಬ್ಯಾಗ್ ಸ್ಟ್ಯಾಂಡರ್ಡ್ ಬರುತ್ತೆ. 5 star Global NCAP rating, ಬೇಜಾನ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ನಮಗೆ ಫೋರ್ ಬಂದಿತ್ತು, ಇದು ನಮಗೆ ಫೈವ್ ಬಂದಿದೆ. ಒಳ್ಳೆ ಬಿಲ್ಡ್ ಕ್ವಾಲಿಟಿ. ಸೊ ಒಂಥರ ಕ್ರೇಜಿ ಅಂತಲೇ ಹೇಳ್ಬೋದು ಗುರು. ನಾರ್ಮಲ್ ನಮಗೆ ಇಂಜಿನ್ ಆಪ್ಷನ್ ನೋಡೋಣ. ಇದು ಬಂದು CNG, ಇದು petrol, Z12E, normal 1.2 petrol ಬರುತ್ತೆ. 81 PS of horse power, 111 newton meter of torque ಬರುತ್ತೆ. ಸೊ ಫ್ಯೂಲ್ ಎಫಿಷಿಯನ್ಸಿ ಮ್ಯಾನ್ಯಲ್ ಅಂದರೆ ನಾರ್ಮಲ್ ಪೆಟ್ರೋಲ್ ಇಂಜಿನೇ 24 ಇದೆ. CNG ಬಂದು 33 ಕ್ಲೈಮ್ ಇದೆ. ಇದು ಬಂದು 24 ಕ್ಲೈಮ್ ಇದೆ. 37 litre fuel tank capacity. So mileage ನೀವೇ ನೋಡಿದ್ರಿ, ಮೈಲೇಜ್ ಎಷ್ಟು ಬರ್ತಿದೆ. ಸೊ ಒಂಥರ ಬ್ಯೂಟಿಫುಲ್ ಲುಕಿಂಗ್ ಕಾರು, ಪಕ್ಕಾ ಫ್ಯಾಮಿಲಿ ಕಾರು ಇದು. ಯಾವುದೇ ಥರ ಡ್ರೈವರ್ ಎಂಥೂಸಿಯಾಸ್ಟ್ ಎಲ್ಲ ಯಾರು ಈ ಕಾರ್ನ ಪರ್ಚೇಸ್ ಮಾಡೋಕೆ ಹೋಗಿಲ್ಲ. ಒಳ್ಳೆ ಫ್ಯಾಮಿಲಿ ಕಾರು, ಅದ್ರ ಜೊತೆ ಸೆಡನ್ ಕಾರು, ಒಳ್ಳೆ ಗ್ರೌಂಡ್ ಕ್ಲಿಯರೆನ್ಸ್ ಇದೆ, ಒಳ್ಳೆ ಡಿಕ್ಕಿ ಇದೆ ಆ್ಯಂಡ್ ಒಳ್ಳೆ ಗುಡ್ ಲುಕಿಂಗ್ ಕಾರ್ ಅಂತ ಹೇಳಿ ಒಂಥರ ಸ್ಪೋರ್ಟಿ ಲುಕ್ಕಾಗಿ ಕಾಣುತ್ತೆ. ಇದರಲ್ಲಿ ಡ್ಯೂಯಲ್ ಟೋನಲ್ಲಿ ಬಂದರೆ ಮಾತ್ರ ಸಖತ್ತಾಗಿ ಕಾಣುತ್ತೆ. ಇದು ಹೇಗೆ ಅನಿಸ್ತು ಡಿಸೈರು, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಡ್ರೈವ್ ರಿವ್ಯೂ ಬೇಕಂದರೆ ಅದು ಕೂಡ ಕಮೆಂಟ್ ಮಾಡಿ. ಸದ್ಯದಲ್ಲೇ ಡ್ರೈವ್ ರಿವ್ಯೂ ಕೂಡ ಬರುತ್ತೆ. ಸೊ ನೋಡಿದ್ರಲ್ಲ ಹೊಸ 2025 Maruti Suzuki Swift Dzire. And next ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.